ಈ ಕುಟುಂಬದಲ್ಲಿ ಗಂಡ, ಹೆಂಡತಿ, ಇಬ್ರು ಮಕ್ಕಳು, ರವಿ ಮತ್ತೆ ರಘು. ರವಿಗೆ ಸುಮಾ ಅನ್ನೋ ಹುಡುಗಿ ಜೊತೆ ಆಲ್ರೆಡಿ ಮದುವೆ ಆಗಿರುತ್ತೆ. ಚಿಕ್ಕ ಮಗ ರಘುಗೆ ಆಗ್ತಾನೆ ಪ್ರಿಯಾ ಅನ್ನೋ ಹುಡುಗಿ ಜೊತೆ ಮದುವೆ ಆಗಿ ಪ್ರಿಯಾ ಚಿಕ್ಕ ಸೊಸೆಯಾಗಿ ಮನೆಗೆ ಬಂದಿರ್ತಾಳೆ. ಪ್ರಿಯಾ, ಇನ್ಮೇಲೆ ಇದೇ ನಿನ್ ಮನೆ, ನಾವೆಲ್ಲ ಎಷ್ಟು ದಿನದವ್ರು ಹೇಳು, ಹಾಗಾಗಿ ಇನ್ಮೇಲೆ ಈ ಮನೆ ಎಲ್ಲಾ ಜವಾಬ್ದಾರಿನೂ ನೀವುಗಳೇ ತಗೋಬೇಕು. ಈ ಥರ ಮಾತುಗಳನ್ನ ಹೊಸದಾಗಿ ಮದುವೆ ಆಗಿ ಮನೆಗೆ ಬರೋ ಸೊಸೆಗೆ ಸಾಮಾನ್ಯವಾಗಿ ಅತ್ತೆ ಅಂದ್ರು ಹೇಳ್ತಾರೆ. ಆದ್ರೆ ಈ ಮನೆ ಚಿಕ್ಕ ಸೊಸೆ ಪ್ರಿಯಾ ಈ ಮಾತುಗಳನ್ನ ಸ್ವಲ್ಪ ಅತಿಯಾಗಿ ಮನ್ಸಿಗೆ ತಗೊಂಡ್ಬಿಡ್ತಾಳೆ. ಪ್ರಿಯಾ ಗಂಡನ ಮನೆಗೆ ಬಂದು ಒಂದು 10 ದಿನ ಆಗಿರತ್ತಷ್ಟೇ. ಅವಳ ತಮ್ಮ ಅಭಿ ಅವಳನ್ನ ಭೇಟಿ ಆಗೋಕ್ ಬರ್ತಾನೆ.
ಮತ್ತೇನಕ್ಕ, ಆರಾಮಿದ್ಯಾ?
ಹ್ಞೂ ಅಭಿ, ಆರಾಮಿದ್ದೀನಿ. ಮನೇಲೆಲ್ಲರೂ ಆರಾಮಿದಾರ ತಾನೆ?
ಹಾ ಅಕ್ಕ, ಎಲ್ಲರೂ ಆರಾಮಿದ್ದಾರೆ. ಮತ್ತೇನವಿ ಸಮಾಚಾರ? ಇಷ್ಟು ಬೇಗ ಬಂದಿದ್ಯಾ? ಯಾಕೆ ಕಾಲೇಜಿಗೆ ಹೋಗಿಲ್ವಾ? ಇಲ್ಲ ಭಾವ, ಕಾಲೇಜಿಗೆ ಹೋಗ್ಬೇಕು. ಯಾಕೋ ಅಕ್ಕನ ನೆನಪಾಯ್ತು, ಹಾಗಾಗಿ ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತ ಬಂದೆ. ಹೌದಾ, ಒಳ್ಳೇದಾಯ್ತು ಬಿಡು. ನೀವು ಅಕ್ಕ ತಮ್ಮ ಇಬ್ರು ಮಾತಾಡ್ಕೊಳ್ಳಿ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಬರ್ತೀನಿ. ವಾವ್ ಭಾವ, ನೀವು ಹಾಕೊಂಡಿರೋ ವಾಚು ಸೂಪರ್ ಆಗಿದೆ. ಇಲ್ಲಿ ತೋರಿಸಿ ಒಂದ್ಸಲ ನೋಡೋಣ. ವಾವ್ ಭಾವ, ಇದು ಫಾಸಿಲ್ ವಾಚು. ಭಾವ, ನಿಮ್ಮ ವಾಚು ನಿಮ್ಮ ಥರನೇ ಬ್ರ್ಯಾಂಡು. ಹೌದು, ಈ ವಾಚಿಗೆ ಎಷ್ಟಾಯಿತು? ತುಂಬ ಜಾಸ್ತಿ ಏನಿಲ್ಲ, 15,000 ರೂಪಾಯಿ.
ಅಭಿ, ನಿನ್ಗೆ ಆ ವಾಚ್ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ನೇರವಾಗಿ ಹೇಳು, ಈ ತರ ಸುತ್ತಿ ಬಳಸಿ ಕೇಳ್ಬೇಡ.
ಅಕ್ಕ, ಅದು ಹಾಗೆ ಸುಮ್ಮನೆ ನಾಲೆಡ್ಜಿಗೆ ಕೇಳಿದೆ ಅಷ್ಟೇ. ಆದರೂ ಏನಾದರೂ ವಾಚ್ ಮಾತ್ರ ತುಂಬ ಚೆನ್ನಾಗಿದೆ ಅಕ್ಕ.
ರೀ, ನೋಡಿದ್ರ ಪಾಪ ಅಭಿಗೆ ನಿಮ್ಮ ವಾಚ್ ಎಷ್ಟು ಇಷ್ಟ ಆಗಿದೆ. ನೀವು ಆ ವಾಚನ್ನ ಅವನಿಗೆ ಕೊಡ್ರಿ. ನೀವು ಬೇಕಿದ್ರೆ ಆಮೇಲೆ ಇನ್ನೊಂದು ತಗೋಬಹುದು.
ಅದು
ನೀವಂತೂ ತುಂಬಾ ಯೋಚನೆ ಮಾಡ್ತೀರಪ್ಪ, ಇದ್ರಲ್ಲಿ ಯೋಚನೆ ಮಾಡೋದೇನಿದೆ? ಎಲ್ಲಿ ಕೊಡಿ ವಾಚನ್ನ. ಪ್ರಿಯಾ ಗಂಡನ ಕೈಯಿಂದ ಆ ವಾಚನ್ನ ಕಸ್ಕೊಂಡು ತಮ್ಮನೆಗೆ ಹಾಕ್ತಾಳೆ. ವಾವ್, ನಮ್ ಅಭಿ ಕೈಗೆ ಈ ವಾಚ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವೇನ್ರಿ?
Thank you ಭಾವ, you are the best. ನನ್ನ ಫೇವ್ರೇಟ್ ವಾಚನ್ನು ನನ್ನ ಕಣ್ಮುಂದೆನೆ ನನ್ನ ಕೈಯಿಂದ ಕಿತ್ಕೊಂಡು ತಮ್ಮ ಕೈಗೆ ಹಾಕೊಂಡು you are the best ಅಂತೆ. ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಇಲ್ಲಾಂದರೆ ನಾನು ಹಾಕೊಂಡಿರೋ ಚಡ್ಡಿನೂ ಕಿತ್ಕೊಂಡ್ಬಿಡ್ತಾರೆ, ಯಾಕಂದರೆ ಅದು ಬ್ರ್ಯಾಂಡೆಡು. ಸರಿ ಸರಿ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನಿನ್ನು ಬರ್ತೀನಿ. ಅಕ್ಕ, ನಿಮ್ಮ ಮನೆ ನಿಜವಾಗ್ಲೂ ಭಾಳ ಚೆನ್ನಾಗಿದೆ. ಎಲ್ಲ ವಸ್ತುಗಳು ಎಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಇದ್ದಿದೆ ಅಕ್ಕ.
ಹಾ ಹೌದು.
ಸರಿ ಅಕ್ಕ, ನಾನಿನ್ನು ಹೊರಡ್ತೀನಿ, ಲೇಟ್ ಆಗುತ್ತೆ. ಮಾರ್ಕೆಟ್ ಕಡೆ ಬೇರೆ ಹೋಗ್ಬೇಕಕ್ಕ. ಅಮ್ಮ ಒಂದಷ್ಟು ಸಾಮಾನು ತರಕ್ಕೆ ಹೇಳಿದಾಳೆ.
ಹೌದಾ? ಏನ್ ಸಾಮಾನ್ ತರಕ್ ಹೇಳಿದಾಳೆ?
ಏನಿಲ್ಲ ಅಕ್ಕ, ಒಂದಷ್ಟು ಡ್ರೈ ಫ್ರೂಟ್ಸ್ ತರಕ್ಕೆ ಹೇಳಿದ್ಲು. ಆಮೇಲೆ ಇದು ಏಲಕ್ಕಿ, ಲವಂಗ ಇದನ್ನೆಲ್ಲ ತರಕ್ಕೆ ಹೇಳಿದಾಳೆ. ಅದೇನು ಡ್ರೈ ಫ್ರೂಟ್ಸ್ದು ಲಡ್ಡು ಮಾಡಬೇಕಂತೆ.
ಹೌದಾ? ಹಾಗಾದ್ರೆ ಅದನ್ನೆಲ್ಲ ಹೊರಗಡೆ ಪರ್ಚೇಸ್ ಮಾಡೋ ಅವಶ್ಯಕತೆ ಏನಿದೆ? ಇಲ್ಲೇ ನಮ್ಮನೇಲಿ ಸಿಕ್ಕಾಪಟ್ಟೆ ಡ್ರೈ ಫ್ರೂಟ್ಸ್ ಇದೆ. ನೀನ್ ಇಲ್ಲೇ ಇರು, ನಾನು ಒಂದಷ್ಟು ಪ್ಯಾಕ್ ಮಾಡ್ಕೊಂಡು ಬಂದು ಕೊಡ್ತೀನಿ.
ಪ್ರಿಯಾ ಕಿಚನಿಗೆ ಹೋಗಿ ಡ್ರೈ ಫ್ರೂಟ್ಸ್ನೆಲ್ಲ ಪ್ಯಾಕ್ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ದೊಡ್ಡ ಸೊಸೆ ಸುಮಾ ಬರ್ತಾಳೆ. ಪ್ರಿಯಾ, ಅಲ್ಲಿ ಹಾಲ್ನಲ್ಲಿ ನಿನ್ ತಮ್ಮ ಒಬ್ನೇ ಕೂತಿದ್ದಾನೆ, ನೀನ್ ನೋಡಿದ್ರೆ ಇಲ್ಲಿ ಡ್ರೈ ಫ್ರೂಟ್ಸ್ ಪ್ಯಾಕ್ ಮಾಡ್ತಾ ನಿಂತಿದ್ದಲ್ಲ. ಡ್ರೈ ಫ್ರೂಟ್ಸ್ ಎಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ, ಅದನ್ ಬಿಡು, ಹೋಗಿ ನಿನ್ ತಮ್ಮನ ಹತ್ರ ಮಾತಾಡ್ತಾ ಕುತ್ಕೋ. ಅಕ್ಕ, ನಾನು ಡ್ರೈ ಫ್ರೂಟ್ಸ್ ಪ್ಯಾಕ್ ಮಾಡ್ತಾ ಇರೋದು ನನ್ನ ತಮ್ಮನಿಗೋಸ್ಕರನೇ. ಹಾ, ಇಷ್ಟೊಂದು ಡ್ರೈ ಫ್ರೂಟ್ಸಾ? ನೀನು ಮನೇಲಿರೋ ಡ್ರೈ ಫ್ರೂಟ್ಸ್ನೆಲ್ಲ ಪ್ಯಾಕ್ ಮಾಡ್ಬಿಟ್ಟಿದ್ಯಾ? ತಪ್ಪು ತಿಳ್ಕೊಬೇಡ ಹೀಗಂದೆ ಅಂತ. ನಿನ್ ತಮ್ಮ ಇಷ್ಟೊಂದು ಡ್ರೈ ಫ್ರೂಟ್ಸ್ ತಿಂದ ಅಂದ್ರೆ ಇಡೀ ದಿನ ಟಾಯ್ಲೆಟ್ ಅಲ್ಲೇ ಕುತ್ಕೊಂಡಿರ್ಬೇಕಾಗತ್ತಷ್ಟೇ. ಇಲ್ಲ ಅಕ್ಕ, ನಾನು ಈ ಡ್ರೈ ಫ್ರೂಟ್ಸ್ನ ನನ್ನ ತಮ್ಮನಿಗೆ ಈಗ ತಿನ್ನಕ್ ಕೊಡ್ತಾ ಇಲ್ಲ. ಇದನ್ನ ನಾನು ಅವನ ಕೈಲಿ ನನ್ನ ತವ್ರ ಮನೆಗೆ ಕಳಿಸ್ತಾ ಇದ್ದೀನಿ. ಅದು ಅಮ್ಮ ಏನೋ ಡ್ರೈ ಫ್ರೂಟ್ಸ್ದು ಲಡ್ಡು ಮಾಡ್ಬೇಕಂತ ಹೇಳಿದ್ರಂತೆ, ಅದಕ್ಕೋಸ್ಕರ ಕಳಿಸ್ತಾ ಇದ್ದೀನಿ. ಅಲ್ಲ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಬೇಕಾದ್ರೆ ಅವರು ಹೊರಗಡೆ ಪರ್ಚೇಸ್ ಮಾಡ್ಬೋದಲ್ವಾ? ಇಲ್ಲ ಅಕ್ಕ, ನನ್ನ ತಮ್ಮ ಹೊರಗಡೆನೆ ತಗೋತೀನಿ ಅಂತ ಅಂದ, ನಾನೇ ಅವನಿಗೆ ಬೇಡ ಅಂದೆ. ಇಲ್ಲೇ ಮನೇಲಿ ನೋಡಿ ಎಷ್ಟೊಂದು ಡ್ರೈ ಫ್ರೂಟ್ಸ್ ಹಾಗೆ ಬಿದ್ದಿದೆ, ಹಾಗಾಗಿ ಅದನ್ನ ಪ್ಯಾಕ್ ಮಾಡಿ ಅವನ ಹತ್ರ ಕಳಿಸ್ಕೊಡ್ತಾ ಇದ್ದೀನಿ. ಅಯ್ಯೋ ದೇವ್ರೆ, ಇಷ್ಟು ಕಾಸ್ಟ್ಲಿ ಡ್ರೈ ಫ್ರೂಟ್ಸ್ನ ಪೂರ್ತಿ ಬಳದು ಪ್ಯಾಕ್ ಮಾಡಿ ತವ್ರ ಮನೆ ಕಳಿಸ್ತಾ ಇದ್ದಾಳೆ. ಈಗ ಸ್ವಲ್ಪ ಹೊತ್ತು ಮೊದಲು ನನ್ನ ಮೈದ್ನಂದು ಅಷ್ಟು ಕಾಸ್ಟ್ಲಿ ವಾಚನ್ನ ತಮ್ಮನಿಗೆ ಕೊಟ್ಲು, ಈಗ ನೋಡಿದ್ರೆ ಡ್ರೈ ಫ್ರೂಟ್ಸು. ಇವಳಿಗೆ ಬೇಡ ಅನ್ನೋಕ್ಕೂ ಬರಲ್ಲ, ಏನು ಹೇಳೋಕ್ಕೂ ಆಗಲ್ಲ. ಈಗ ತಾನೇ ಮನೆಗೆ ಬಂದಿದ್ದಾಳೆ, ಏನು ಹೇಳೋದು ಇವಳಿಗೆ? ಆದರೂ ಅತ್ತೆ ಹತ್ರ ಒಂದ್ಸಲ ಇದ್ರ ಬಗ್ಗೆ ಮಾತಾಡಬೇಕು. ಸುಮಾ ಸೀದಾ ಅತ್ತೆ ಹತ್ರ ಬರ್ತಾಳೆ. ಅತ್ತೆ, ನಾನು ಈ ರೀತಿ ಹೇಳ್ಬೋದೋ ಬೇಡವೋ ಗೊತ್ತಿಲ್ಲ, ಆದರೆ ನಂಗೆ ಯಾಕೋ ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಹೇಳಮ್ಮ ಸುಮಾ, ಅದೇನು ವಿಷಯ ಅಂತ ಹೇಳು. ಅದು ಅತ್ತೆ, ಪ್ರಿಯಾ ತಮ್ಮ ಬಂದಿದ್ದ, ಅವನಿಗೆ ರಘು ಕೈಯಲ್ಲಿದ್ದಿದ್ದ ವಾಚು ಇಷ್ಟ ಆಯ್ತಂತೆ. ಅವನಿಗೆ ಇಷ್ಟ ಆಯ್ತು ಅಂತ ಅಷ್ಟು ಕಾಸ್ಟ್ಲಿ 15,000ದ ವಾಚ್ ಅಂತದು, ಅದನ್ನು ಹಾಗೆ ಬಿಚ್ಚಿಸಿ ತಮ್ಮನಿಗೆ ಕೊಟ್ಬಿಟ್ಲು. ಅಷ್ಟೇ ಅಲ್ಲ ಅತ್ತೆ, ಅವಳ ತಮ್ಮ ಮನೆಗೆ ಡ್ರೈ ಫ್ರೂಟ್ಸ್ ತಗೊಳಕ್ಕೆ ಅಂತ ಮಾರ್ಕೆಟ್ ಕಡೆ ಹೊರಟಿದ್ನಂತೆ. ಇವಳು ಹೊರಟವನಿಗೆ ಬೇಡ ಅಂತ ಹೇಳಿ ಮನೇಲಿ ನಮ್ಮ ಮನೇಲಿ ಇತ್ತಲ್ಲ ಇದ್ದಿದ್ದ ಎಲ್ಲ ಡ್ರೈ ಫ್ರೂಟ್ಸ್ನು ಪ್ಯಾಕ್ ಮಾಡಿ ಅವನಿಗೆ ಕೊಟ್ಟು ಕಳಿಸಿದ್ಲು. ನಿಜ ಹೇಳ್ಬೇಕಂದ್ರೆ ನನಗಂತೂ ಇದು ಸ್ವಲ್ಪನೂ ಸರಿ ಅನ್ಸ್ಲಿಲ್ಲ ಅತ್ತೆ. ಹೋಗ್ಲಿ ಬಿಡಮ್ಮ, ಏನೋ ಆ ಹುಡುಗ ಆಸೆ ಪಟ್ಟಿರ್ತಾನೆ, ಅದಕ್ಕೆ ವಾಚನ್ನ ಕೊಟ್ಟಿರ್ತಾಳೆ. ಇನ್ನು ಡ್ರೈ ಫ್ರೂಟ್ಸು ಮನೇಲಿ ಹೇಗೂ ಇತ್ತಲ್ವಾ, ಅದನ್ನು ಕೊಟ್ಟಿರ್ತಾಳೆ. ಹೋಗ್ಲಿ ಬಿಡಮ್ಮ, ಅವಳು ತವ್ರ ಮನೆಯವರು ಈಗ ನಮ್ಮ ಮನೆಯವ್ರು ಇದ್ದ ಹಾಗೆ ಅಲ್ವಾ, ಹೋಗ್ಲಿ ಬಿಡು, ಪರವಾಗಿಲ್ಲ. ಅತ್ತೆ, ನಿಮಗೆ ಯಾಕೆ ಅರ್ಥ ಆಗ್ತಿಲ್ವೋ ನನಗೆ ಗೊತ್ತಿಲ್ಲ. ಈಗ ನಮ್ಮ ಮನೇಲಿರೋ ಸಾಮಾನೆಲ್ಲ ಏನು ಹಾಗೆ ಬಂದಿರುತ್ತಾ? ಅದು ನಮ್ಮ ಮನೆ ಗಂಡ್ಮಕ್ಳು ಕಷ್ಟಪಟ್ಟು ಸಂಪಾದನೆ ಮಾಡಿರೋದಲ್ವಾ ಅತ್ತೆ, ಅದನ್ನು ಹಾಗೆ ತೆಗೆದುಕೊಡೋದು ಅಂದರೆ? ಸುಮಾ, ನಿನ್ನ ಯೋಚನೆ ಏನು ಅನ್ನೋದು ನನಗೆ ಅರ್ಥ ಆಗುತ್ತಮ್ಮ. ನೀನು ಈ ಮನೆ ದೊಡ್ಡ ಸೊಸೆ, ಈ ಮನೆ ಬಗ್ಗೆ ತುಂಬ ಜವಾಬ್ದಾರಿ ಇರೋಳು, ಅದಕ್ಕೆ ನೀನು ಹೀಗೆಲ್ಲ ಯೋಚನೆ ಮಾಡ್ತಿದ್ಯಾ? ಆದರೂ ಹೋಗ್ಲಿ ಬಿಡು ಸುಮಾ, ಅತಿ ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ. ಅದನ್ನೆಲ್ಲ ಬಿಟ್ಟು ಹಾಕು, ಈಗ ಹೋಗು, ಇಬ್ರಿಗೂ ಒಳ್ಳೆ ಶುಂಠಿ ಟೀ ಮಾಡ್ಕೊಂಡು ಬಾ. ನೀನು ಕೈಯಾರೆ ಮಾಡೋ ಶುಂಠಿ ಟೀ ಕುಡಿಬೇಕು ಅಂತ ಆಸೆ ಆಗಿದೆ. ಸರಿ ಅತ್ತೆ. ಅತ್ತೆ ಈ ವಿಷಯನ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ, ಆದ್ರೆ ಸುಮಾ ಮನ್ಸಲ್ಲಿ ಮಾತ್ರ ಇದು ಕಾಡ್ತಾನೆ ಇರತ್ತೆ.
ಇನ್ನೊಂದಿನ ಪ್ರಿಯಾ ಒಂದು ದೊಡ್ಡ ಬಾಕ್ಸನ್ನ ಒಬ್ಬ ಡೆಲಿವರಿ ಬಾಯ್ ಹತ್ರ ತನ್ನ ತವ್ರ ಮನೆಗೆ ಕಳಿಸ್ಕೊಡ್ತಾಳೆ. ಹುಷಾರಾಗಿಟ್ಕೊಳ್ಳಿ, ತುಂಬಾ ಭಾರ ಇದೆ. ಅಡ್ರೆಸ್ ಗೊತ್ತಿದೆ ಅಲ್ವಾ?
ಹಾಂ ಮೇಡಮ್, ನೀವು ಅಡ್ರೆಸ್ ಕಳಿಸಿದ್ರಲ್ವಾ, ಇದೆ ನನ್ನ ಹತ್ರ.
ಸರಿ, ಹಾಗಾದ್ರೆ ನಾನು ನಮ್ಮ ಅಮ್ಮಂಗೆ ಹೇಳಿರ್ತೀನಿ, ಅವರಲ್ಲಿ ಇಸ್ಕೋತಾರೆ.
ಸರಿ ಮೇಡಮ್, ಹಾಗಾದರೆ ನಾನು ಹೊರಡ್ತೀನಿ.
ಸರಿ. ಪ್ರಿಯಾ, ಏನದು ಅಷ್ಟು ದೊಡ್ಡ ಬಾಕ್ಸು? ಎಲ್ಲಿಗೆ ಏನ್ ಕಳಿಸ್ಕೊಡ್ತಾ ಇದೆಯಾ? ಅಕ್ಕ, ಅದ್ರಲ್ಲಿ ಏನಿಲ್ಲ, ಒಂದಷ್ಟು ಅಕ್ಕಿ, ಬೇಳೆ, ಕಾಳುಗಳಿದೆ ಅಷ್ಟೇ. ಅದು ಮದುವೆಗೆ ತಂದಿರೋ ಸಾಮಾನಲ್ಲಿ ತುಂಬಾ ಎಲ್ಲ ಸಾಮಾನು ಹಾಗೆ ಉಳಿದು ಹೋಗಿದೆ. ಅದಕ್ಕೆ ಹೇಗೂ ಈ ಮನೆ ಬೇರೆ ಅಲ್ಲ, ನನ್ನ ತವ್ರ ಮನೆ ಬೇರೆ ಅಲ್ಲ, ಹಾಗೆ ಇಲ್ಲಿ ಉಳಿದು ಹೋಗೋದ್ರಗಿಂತ ನನ್ನ ತವ್ರ ಮನೆಗೆ ಒಂದಷ್ಟು ಕಳಿಸ್ಕೊಡೋಣ ಅಂತ ಪ್ಯಾಕ್ ಮಾಡಿ ಕಳಿಸ್ಕೊಟ್ಟೆ. ಅಯ್ಯೋ ದೇವ್ರೆ, ಇವಳು ಒಳ್ಳೆ ಸೂಪರ್ ಫಾಸ್ಟ್ ಟ್ರೈನ್ಗಿಂತನೂ ಫಾಸ್ಟ್ ಆಗಿದ್ದಾಳೆ. ಈಗ ಮನೇಲಿರೋ ಅಡಿಗೆ ಸಾಮಾನನ್ನು ತವ್ರ ಮನೆಗೆ ಕಳ್ಸೋಕ್ ಶುರು ಮಾಡಿದಾಳೆ. ಇದನ್ನೆಲ್ಲ ನೋಡ್ತಾ ನಾವು ಸುಮ್ಮನೆ ಇರೋದಾಗಿದೆ. ಇವಳೇನು ಸ್ವಲ್ಪ ದಿನಕ್ಕೆ ಈ ಮನೆನ ಗುಡ್ಸಿ ಗುಂಡಾಂತರ ಮಾಡಂಗ್ ಕಾಣ್ತಾಳೆ. ಇಲ್ಲ, ಇವಳನ್ನ ತಡಿಲೇಬೇಕು. ಅಲ್ಲ ಪ್ರಿಯಾ, ನೀನು ಪದೇ ಪದೇ ಈ ರೀತಿ ಡೆಲಿವರಿ ಬಾಯ್ ಹತ್ರ ಇಷ್ಟಿಷ್ಟು ದೊಡ್ಡ ದೊಡ್ಡ ಬಾಕ್ಸಲ್ಲಿ ಸಾಮಾನು ತವ್ರ ಮನೆಗೆ ಕಳಿಸೋದನ್ನ ಅಕ್ಕಪಕ್ಕದವ್ರು ನೋಡಿದ್ರೆ ಏನು ಅನ್ಕೊಳ್ಳಲ್ಲ ಅಲ್ವಾ? ಅದ್ರ ಬದಲಾಗಿ ನೀನು ನಿನ್ ಗಂಡ ಯಾವಾಗ್ಲಾದ್ರೂ ನಿನ್ ತವ್ರ ಮನೆಗೆ ಹೋಗ್ತಿರಲ್ಲ, ಆವಾಗ ಕಾರ್ನಲ್ಲೇ ಈ ಸಾಮಾನೆಲ್ಲ ತಗೊಂಡು ಹೋಗ್ಬೋದಲ್ವಾ? ನೀವು ಹೇಳೋದು ನಿಜ ಅಕ್ಕ, ಆದ್ರೆ ನಾನು ನನ್ನ ತವ್ರ ಮನೆಗೆ ಪದೇ ಪದೇ ಎಲ್ಲಿ ಹೋಗ್ತೀನಿ? ಎಲ್ಲೋ 6 ತಿಂಗಳಿಗೆ ಒಂದ್ಸಲ ಹೋಗ್ಬೋದು. 6 ತಿಂಗಳಿಗೆ ಒಂದ್ಸಲ ಹೋಗೋದಂದ್ರೆ ಅಷ್ಟ್ರಲ್ಲಿ ಸಾಮಾನೆಲ್ಲ ಹುಳ ಆಗಿ ಹಾಳಾಗಿ ಹೋಗಲ್ವಾ ಅಲ್ವಾ ಅತ್ತೆ? ಹೌದಮ್ಮ ಪ್ರಿಯಾ. ಸುಮಾ, ಪ್ರಿಯಾ ಸರಿಯಾಗಿ ಹೇಳ್ತಾ ಇದ್ದಾಳೆ. ಹಾಗೆ ಸಾಮಾನು ಉಳ್ಕೊಂಡು ಹಾಳಾಗಿ ಹೋಗೋದ್ರಗಿಂತ ಯಾರಾದ್ರೂ ಅದನ್ನ ಬಳಸೋದು ಒಳ್ಳೇದಲ್ವಾ? ಅದೇನೋ ನಿಜ ಅತ್ತೆ. ಆದ್ರೂ ಪ್ರಿಯಾ, ಈ ಒಣಗಿರೋ ಕಾಳು ಬೆಳೆಗಳೆಲ್ಲ ಅಷ್ಟು ಬೇಗ ಹಾಳಾಗಲ್ಲ ಅಲ್ವಾ? ಅಕ್ಕ, ಏನಿಲ್ಲ ಅಂದ್ರೂ ಹುಳ ಅಂತೂ ಹಾಗೆ ಆಗುತ್ತೆ. ಹುಳ ಕಾಳು ಬೆಳೆಲಲ್ಲ, ನಿನ್ ತಲೆಯಲ್ಲಿ ಸೇರ್ಕೊಂಡಿದೆ. ಬುದ್ಧಿ ಇಲ್ದೋಳು, ತನ್ನ ಮನೆ ಬಗ್ಗೆನೇ ಚಿಂತೆ ಇಲ್ಲದೆ ಎಲ್ಲ ಸಾಮಾನನ್ನು ತುಂಬಿಸಿ ತುಂಬಿಸಿ ತವ್ರ ಮನೆ ಕಳ್ಸ್ಕೊಡ್ತಿದ್ದಾಳೆ. ಪ್ರತಿ ಸಲ ತರ ಅತ್ತೆ ಈ ಸಲನೂ ಪ್ರಿಯಾಗೆ ಸಪೋರ್ಟ್ ಮಾಡಿದ್ರಿಂದ ಸುಮಾಗೆ ಜಾಸ್ತಿ ಏನೂ ಮಾತಾಡಕ್ಕಾಗಲ್ಲ. ಆದ್ರೆ ಸುಮನ್ ಮನ್ಸಲ್ಲಂತೂ ಪ್ರಿಯಾ ಈ ರೀತಿ ನಡ್ಕೊಳ್ಳೋದ್ರ ಬಗ್ಗೆ ತುಂಬಾನೇ ಅಸಮಾಧಾನ ಇರತ್ತೆ. ಯಾಕೋ ಈ ಪ್ರಿಯಂತೂ ದಿನೇ ದಿನೇ ಮಿತಿ ಮೀರ್ತಾ ಇದೆ. ಅವಳಿಗೆ ಹೇಗಾದ್ರೂ ಮಾಡಿ ಅರ್ಥ ಮಾಡಿಸ್ಬೇಕು, ಅವಳು ಮಾಡ್ತಿರೋದು ಸರಿ ಇಲ್ಲ ಅಂತ. ಪ್ರಿಯಾ, ಸುಮಾ ಬಂದ್ರಮ್ಮ ಇಲ್ಲಿ. ಏನತ್ತೆ? ಇಬ್ರು ಈ ಹಣ ತಗೊಳ್ಳಿ. ಇದೇನಿಕತೆ? ಇನ್ನೇನು ಸದ್ಯದಲ್ಲೇ ಹಬ್ಬಗಳು ಶುರುವಾಗತ್ತೆ, ಹಾಗಾಗಿ ನೀವಿಬ್ರು ಮಾರ್ಕೆಟಿಗೆ ಹೋಗಿ ಇಬ್ಬರಿಗೂ ಒಂದೊಂದು ಸೀರೆ, ಹಾಗೆ ಎಷ್ಟು ಇದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಒಂದೊಂದು ಚಿಕ್ಕ ಚಿಕ್ಕದೇನಾದರೂ ಕಿವಿದೋ ಏನೋ ಒಂದು ಬಂಗಾರದೇನಾದರೂ ಒಡವೆ ತಗೊಳ್ಳಿ. ನನಗಿರೋದು ಇಬ್ರು ಗಂಡು ಮಕ್ಕಳು, ಹೆಣ್ಮಕ್ಳಿಲ್ಲ. ನನಗೆ ನೀವೇ ಸೊಸೆ ಅಂದರು ಹೆಣ್ಮಕ್ಳು ಎಲ್ಲ, ಅದಕ್ಕೆ ನಿಮಗೆ ಕೊಡಿಸ್ತಾ ಇದ್ದೀನಿ. Thank you ಅತ್ತೆ, ನಿಜವಾಗ್ಲೂ ನೀವು ತುಂಬ ಒಳ್ಳೆಯವರು. ನಾನು ಹೊರಗಡೆ ಹೋದಾಗ ಮೊನ್ನೆ ತಾನೇ ಒಂದು ಅಂಗಡಿಲಿ ಒಳ್ಳೆ ಸೀರೆ ನೋಡಿದ್ದೆ ಅತ್ತೆ, ತುಂಬ ಇಷ್ಟ ಆಗಿತ್ತು. ಹೌದಾ, ಸರಿ, ಹಾಗಾದ್ರೆ ಅದೇ ಸೀರೆನೇ ತಗೋ ಆಯ್ತಾ. ಇಬ್ರು ನಿಮ್ಗೆ ಏನೇನು ಇಷ್ಟನೋ ಅದನ್ನ ತಗೊಂಡು ಬನ್ನಿ. ನಿಮ್ಮ ಖುಷಿನೇ ನನ್ನ ಖುಷಿ ನಮ್ಮ, ನೀವು ಖುಷಿಯಾಗಿರ್ಬೇಕಷ್ಟೇ. ಹಾಂ, ಹಾಗೆ ನೀವಿಬ್ರು ಹೊರಡುವಾಗ ನನಗೊಂದು ಸ್ವಲ್ಪ ಹೇಳಿ, ನಾನು ಇನ್ನೊಂದು ಸ್ವಲ್ಪ ಹಣ ಎಕ್ಸ್ಟ್ರಾ ಕೊಡ್ತೀನಿ. ಯಾಕಂದರೆ ನಾನು ಮನೇಲಿ ಒಳಗಡೆ ಚೆಕ್ ಮಾಡಿದೆ, ಸಾಮಾನು ಎಲ್ಲ ಎಲ್ಲ ಖಾಲಿಯಾಗಿ ಹೋಗಿದೆ, ಹಾಗಾಗಿ ಮನೆಗೆ ಬೇಕಾಗಿರೋ ಒಂದಿಷ್ಟು ರೇಷನ್ನು ತಗೊಂಡು ಬಂದ್ಬಿಡಿ. ಅಡುಗೆ ಮನೇಲಂತೂ ಸುಮಾರು ಎಲ್ಲ ಡಬ್ಬ ಖಾಲಿನೇ ಇದೆ, ಹಾಗಾಗಿ ನೀಟಾಗಿ ನೋಡಿ ಏನೇನು ಬೇಕು ಎಲ್ಲ ಬರ್ಕೊಂಡು ತಗೊಂಡು ಬನ್ನಿ ಆಯ್ತಾ? ಅತ್ತೆ, ಇತ್ತೀಚೆಗೆ ನಮ್ಮನೇಲಿ ದಾನ ಧರ್ಮ ಸ್ವಲ್ಪ ಹೆಚ್ಚಾಗಿ ನಡೀತಾ ಇದೆ ಅಲ್ವಾ, ಹಾಗಾಗಿ ಮನೇಲಿ ರೇಷನ್ ಖಾಲಿ ಹಾಗೆ ಆಗುತ್ತೆ. ಮತ್ತೆ ಅಕ್ಕ, ನೀವೇನು ಹೇಳಬೇಕು ಅಂತಿದ್ದೀರೋ ಅದನ್ನ ನೇರವಾಗಿ ಹೇಳಿ, ಈ ಥರ ಇಂಡೈರೆಕ್ಟ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ. ಏನಿಲ್ಲ ಬಿಡಮ್ಮ ಪ್ರಿಯಾ, ಅವಳು ಹಾಗೆ ಸುಮ್ಮನೆ ಏನೋ ಹೇಳಿದ್ಲಷ್ಟೇ, ಅದನ್ನ ಯಾಕೆ ನೀನು ಅಷ್ಟೊಂದು ಸೀರಿಯಸ್ ಆಗಿ ತಗೋತೀಯ? ಸರಿ ಸರಿ, ಇಬ್ರು ಬೇಗ ರೆಡಿಯಾಗಿ ಹೊರಡಿ, ತುಂಬ ಕೆಲಸಗಳಿದೆ ಅಲ್ವಾ, ನೀವು ಗೋಲ್ಡ್ ತಗೋಬೇಕು, ಸೀರೆ ತಗೋಬೇಕು, ಮನೆ ರೇಷನ್ ತಗೋಬೇಕು. ಪ್ರಿಯಾ ಮತ್ತೆ ಸುಮಾ ಇಬ್ರು ಜ್ಯುವೆಲ್ರಿ ಶಾಪಿಗೆ ಬರ್ತಾರೆ. ಸುಮಾ ಅವತ್ತು ತುಂಬಾ ಖುಷಿಯಾಗಿರ್ತಾಳೆ, ಯಾಕಂದ್ರೆ ತುಂಬಾ ಸಮಯದ ನಂತರ ಅವಳು ಗೋಲ್ಡನ್ನ ಪರ್ಚೇಸ್ ಮಾಡ್ತಿರ್ತಾಳೆ. ಆದ್ರೆ ಅಲ್ಲೂ ಪ್ರಿಯಾ ಇನ್ನೊಂದು ತಮಾಷೆನ ಮಾಡ್ತಾಳೆ ಅಂತ ಅವಳಿಗೆ ಗೊತ್ತಿರಲ್ಲ. ಪ್ರಿಯಾ, ನೀನು 3 ಸೆಟ್ ಇಯರಿಂಗ್ ಯಾಕೆ ಸೆಲೆಕ್ಟ್ ಮಾಡಿದ್ಯಾ? ನಾವು ತಗೋಬೇಕಾಗಿದ್ದು 2 ಅಲ್ವಾ? ನಮ್ಮ ಹತ್ರ ಈಗಿರೋ ಹಣದಲ್ಲಿ 2 ಸೆಟ್ ಇಯರಿಂಗ್ ಮಾತ್ರ ಸಿಗುತ್ತೆ. ಅಕ್ಕ, ನೀವು ಹೇಳೋದು ನಿಜ, ನಮ್ಮ ಹತ್ರ ಈಗಿರೋ ಹಣದಲ್ಲಿ 2 ಸೆಟ್ ಇಯರಿಂಗ್ ಮಾತ್ರ ಬರುತ್ತೆ. ಆದ್ರೆ ನಾನು ಕಡಿಮೆ ಕಡಿಮೆ ಗ್ರಾಮ್ ಇರೋ 3 ಸೆಟ್ ಇಯರಿಂಗ್ನ ಸೆಲೆಕ್ಟ್ ಮಾಡಿದ್ದೀನಿ. ಅದೇ ಯಾಕೆ? ಅಕ್ಕ, ನಮ್ಮ ಹತ್ರ ಈಗಿರೋ ಹಣದಲ್ಲಿ ಒಂದು 10 ಗ್ರಾಮ್ನಷ್ಟು ಗೋಲ್ಡ್ ತಗೋಬೋದು. ಹಾಗಾಗಿ ನಾನು ನಮ್ಮಿಬ್ರಿಗೂ ಒಂದು 4-4 ಗ್ರಾಮಿಂದ ಇಯರಿಂಗ್ ಸೆಲೆಕ್ಟ್ ಮಾಡಿದ್ದೀನಿ. ಇನ್ನೊಂದು 2 ಗ್ರಾಮಿಂದು ಕ್ಯೂಟ್ ಆಗಿರೋ ಇಯರಿಂಗ್ನ ನನ್ನ ತಂಗಿಗೋಸ್ಕರ ಸೆಲೆಕ್ಟ್ ಮಾಡಿದ್ದೀನಿ. ಅದೇನ್ ಗೊತ್ತಾ ಅಕ್ಕ, ಮುಂದಿನ ತಿಂಗಳು ನನ್ನ ತಂಗಿದು ಬರ್ಡೇ ಇದೆ, ಹಾಗಾಗಿ ಅವಳ ಬರ್ಡೇಗೆ ಗಿಫ್ಟ್ ಆಗಿ ಈ ಇಯರಿಂಗ್ ಕೊಡೋಣ ಅಂತ ಯೋಚನೆ ಮಾಡಿದ್ದೀನಿ. ಏನು ಅತ್ತೆ ನಮಗೆ ತಗೊಳ್ಳಿ ಅಂತ ಕೊಟ್ಟಿರೋ ಹಣದಲ್ಲಿ 2 ಗ್ರಾಮಿಂದು ಗೋಲ್ಡ್ ಇಯರಿಂಗ್ನ ತಗೊಂಡು ನಿನ್ ತಂಗಿಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ಯಾ? ಹೌದಕ್ಕ? ಅಯ್ಯೋ ದೇವ್ರೆ, ಏನೋ ಮನೇಲಿರೋ ಕಾಳು ಬೇಳೆಗಳನ್ನ ತನ್ನ ತಾಯಿ ಮನೆಗೆ ಕಳಿಸ್ಕೊಡ್ತಾಳೆ ಅಂತ ಅನ್ಕೊಂಡ್ರೆ ಇವಳು ಬಂಗಾರದ ಒಡವೆನೂ ಕೊಡೋಕ್ ರೆಡಿ ಆಗ್ಬಿಟ್ಟಿದ್ದಾಳೆ. ಇವಳು ಏನಿಲ್ಲ, ನಮ್ಮನ್ನ ಬೀದಿಗೆ ತರಂಗ್ ಕಾಣ್ತಾಳೆ. ಅಲ್ಲ ಪ್ರಿಯಾ, ಅತ್ತೆ ಹಣ ಕೊಟ್ಟಿದ್ದು ನಮ್ಮಿಬ್ರಿಗೂ ಗೋಲ್ಡ್ ತಗೊಳ್ಳಿ ಅಂತ, ಹಾಗಾಗಿ ನಿನ್ ತಂಗಿಗೆ ಈಗ ಬೇಡ, ಆಮೇಲೆ ಯಾವಾಗಾದ್ರೂ ತಗೊಳ್ಳಂತೆ ಬಿಡು. ಅಯ್ಯೋ ಅಕ್ಕ, ಪದೇ ಪದೇ ಅದಕ್ಕೋಸ್ಕರ ಯಾರು ಬರಕ್ ಹೋಗ್ತಾರೆ? ಹೇಗೋ ಬಂದಿದ್ದೀವಿ, ಈಗಲೇ ತಗೊಂಡ್ಬಿಟ್ರೆ ಆಯ್ತಲ್ಲ, ಏನ್ ಜಾಸ್ತಿದೇನಿಲ್ಲ, ಒಂದೆರಡು ಗ್ರಾಮಿಂದ ಅಷ್ಟೇ ಅಲ್ವಾ? ಸುಮಾಗೆ ಪ್ರಿಯಾ ಅತ್ತೆ ಕೊಟ್ಟಿರೋ ಹಣದಲ್ಲಿ ತನ್ನ ತಂಗಿಗೂ ಗೋಲ್ಡ್ ತಗೊಳ್ತಾ ಇರೋದು ಸ್ವಲ್ಪನೂ ಇಷ್ಟ ಇರಲ್ಲ. ಛೇ, ಇವಳು ಅತ್ತೆ ಕೊಟ್ಟಿರೋ ಹಣದಲ್ಲಿ ತನ್ನ ತಂಗಿಗೆ ಗೋಲ್ಡ್ ತಗೊಳ್ತಾ ಇರೋದು ನನಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ಆದ್ರೆ ಏನ್ ಮಾಡೋದು, ಇಲ್ಲಿ ಅತಿಯಾಗಿ ನಾನು ಅವಳಿಗೆ ಏನು ಹೇಳಕ್ಕಾಗ್ತಿಲ್ಲ. ಸುಮ್ಮನೆ ಏನೋ ಹೇಳಿ ಸೀನ್ ಕ್ರಿಯೇಟ್ ಮಾಡೋದು ಬೇಡ, ಇಲ್ಲಿ ಬೇರೆ ಜನ ಇರ್ತಾರೆ, ಅವ್ರ ಎದುರಿಗೆ ಸರಿ ಅನ್ಸಲ್ಲ. ಛೇ, ಏನು ಮಾಡೋಕ್ಕಾಗ್ತಿಲ್ವಲ್ಲ, ಸುಮ್ಮನೆ ಇರ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಇವಾಗ. ಹೀಗೆ ಈ ಸಲನು ಪ್ರಿಯಾ ತನ್ನ ಮನ್ಸಿಗೆ ಅನ್ಸಿದ್ದನ್ನೇ ಮಾಡ್ತಾಳೆ. ಅಂತೂ ಸೀರೆ ಗೋಲ್ಡು ಪರ್ಚೇಸ್ ಎಲ್ಲ ಆಯಿತು, ಇನ್ನು ರೇಷನ್ ತಗೊಳ್ಳೋದೊಂದು ಬಾಕಿ ಇದೆ. ಸರಿ ನಡಿ ಪ್ರಿಯಾ, ಬೇಗ ಹೋಗೋಣ.
ಇಬ್ರು ಮನೆಗೆ ಬೇಕಾಗಿರೋ ಸಾಮಾನು ತಗೊಳ್ಳಿಕ್ ಬರ್ತಾರೆ. ಸರ್, ನಮ್ಮ ಮನೆಗೆ ಬೇಕಾಗಿರೋದನ್ನೆಲ್ಲ ನಾವೀಗೆಲ್ಲ ಸೆಲೆಕ್ಟ್ ಮಾಡ್ಕೋತೀವಿ. ಆಮೇಲೆ ನಾನು ನಿಮಗೊಂದು ಲಿಸ್ಟ್ ಕೊಟ್ನಲ್ಲ, ಅದನ್ನೆಲ್ಲ ಪ್ಯಾಕ್ ಮಾಡಿ ನಾನು ನಿಮಗೆ ಎಲ್ಲಿ ಕಳಿಸ್ಬೇಕು ಅಂತ ಹೇಳ್ತೀನಿ, ಅಲ್ಲಿಗೆ ಕಳಿಸ್ಕೊಟ್ಬಿಡಿ. ಎರಡರದ್ದು ಸೇರಿ ನಾವೀಗ ಪೇಮೆಂಟ್ ಮಾಡ್ತೀವಿ.
ಸರಿ ಮೇಡಮ್, ನಾನು ನೀವು ಕೊಟ್ಟಿರೋ ಲಿಸ್ಟನ್ನೆಲ್ಲ ಪ್ಯಾಕ್ ಮಾಡಿಸ್ತಿರ್ತೀನಿ, ಆಮೇಲೆ ನೀವು ಅಡ್ರೆಸ್ ಹೇಳಿ.
ಸರಿ. ಪ್ರಿಯಾ, ಇಲ್ಲಿ ನಮಗೆ ಸಾಮಾನು ತಗೊಳ್ಳೋದು ಬಿಟ್ಟು ಮಿಕ್ಕಿದ್ದು ಎಕ್ಸ್ಟ್ರಾ ಒಂದಷ್ಟು ಪ್ಯಾಕ್ ಮಾಡಿ ಎಲ್ಲಿ ಕಳಿಸ್ತಿದ್ಯಾ? ಅಂದ್ರೆ ನೀನೀಗ ನಿನ್ನ ತವ್ರ ಮನೆಗೂ ಸಾಮಾನ ಪರ್ಚೇಸ್ ಮಾಡ್ತಿದ್ಯಾ? ಹೌದಕ್ಕ, ನಾನೀಗ ಬರ್ಬೇಕಿದ್ರೆ ಅಮ್ಮನಿಗೆ ಕಾಲ್ ಮಾಡಿದ್ನಾ, ಅಮ್ಮ ಮನೆಯಲ್ಲಿ ರೇಷನ್ ಖಾಲಿಯಾಗಿ ಹೋಗಿದೆ ಅಂತ ಹೇಳ್ತಾ ಇದ್ರು. ಹೇಗೂ ನಾವು ರೇಷನ್ ತಗೊಳಕ್ಕೆ ಬಂದಿದ್ದೇವಲ್ವಾ, ಜೊತೆಗೆ ಅವ್ರಿಗೂ ತಗೊಂಡು ಕಳಿಸ್ಕೊಟ್ರಾಯ್ತು ಅಂತ ಯೋಚನೆ ಮಾಡಿದೆ. ಇದೊಳ್ಳೆ ಕತೆ ಆಯ್ತಲ್ಲ ಪ್ರಿಯಾ, ನಮಗೆ ಅತ್ತೆ ಕೊಟ್ಟಿರೋದು ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಸಾಮಾನು ತಗೊಳಕ್ಕೆ. ಈಗ ಮತ್ತೆ ಅದರಲ್ಲಿ ನಿಮ್ಮನೆಗೂ ಸಾಮಾನು ಪರ್ಚೇಸ್ ಮಾಡ್ಬೇಕು ಅಂತಂದ್ರೆ ನಮಗೆ ಕಡಿಮೆ ಆಗಲ್ವಾ? ಕಡಿಮೆ ಆದ್ರೆ ಏನಾಯ್ತಕ್ಕ, ಉಳಿದಿರೋ ಹಣದಲ್ಲಿ ನಾವೀಗ ಎಷ್ಟು ತಗೊಳಕ್ ಸಾಧ್ಯನೋ ಅಷ್ಟು ಸಾಮಾನ ತಗೊಂಡು ಹೋಗೋಣ, ಮತ್ತೆ ಇನ್ನೊಂದ್ಸಲ ಬಂದು ತಗೊಂಡು ಹೋದ್ರಾಯ್ತು, ಅದ್ರಲ್ಲಿ ಏನಿದೆ? ಇದ್ಯಾವ ಲೆಕ್ಕಾಚಾರ ಪ್ರಿಯಾ? ನನಗೇನಾಯ್ತು ಸರಿ ಕಾಣಿಸ್ತಿಲ್ಲ. ನೀನ್ ಮಾಡ್ತಾ ಇರೋದು ಸರಿ ಇಲ್ಲ. ನಮ್ಮ ಮನೇಲಿರೋ ಸಾಮಾನುಗಳನ್ನೆಲ್ಲ ನೀನು ನಿನ್ ತವ್ರ ಮನೆಗೆ ತುಂಬಿ ತುಂಬಿ ಕಳಿಸ್ತೀಯಲ್ಲ, ನಮ್ಮ ಮನೆ ಬಗ್ಗೆನೂ ನೀನು ಯೋಚನೆ ಮಾಡ್ಬೇಕಲ್ಲ. ನಮ್ ಗಂಡಂದ್ರು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಅದ್ರ ಬಗ್ಗೆ ನಿನಗೆ ಯೋಚನೆನೇ ಇಲ್ವಾ? ನಿನ್ ತವ್ರ ಮನೇಲಿ ಏನೋ ತುಂಬಾ ಕಷ್ಟ ಇದೆ ಅಂದ್ರೆ ಕಳಿಸ್ಕೊಡ್ಬೋದು, ನಾವ್ಯಾರು ಏನೂ ಅನ್ನಲ್ಲ. ಏನೂ ಇಲ್ದೆ ಹೋದ್ರು ಈ ನಮ್ನಿ ತುಂಬಿ ತುಂಬಿ ಕಳಿಸ್ತೀಯಲ್ಲ, ಇದು ಯಾವ ಲೆಕ್ಕ? ನೋಡಿ ಅಕ್ಕ, ನಾನೇನು ನಮ್ಮ ಮನೆದನ್ನೆಲ್ಲ ತಗೊಂಡು ಹೋಗಿ ಬೇರೆ ಯಾರ್ದೋ ಮನೆ ಕೊಡ್ತಾ ಇಲ್ಲ, ನನ್ನ ತವ್ರ ಮನೆ ಕೊಡ್ತಾ ಇರೋದು. ನನ್ನ ತವ್ರ ಮನೆ ಬೇರೆ ಅಲ್ಲ, ನನ್ನ ಗಂಡನ ಮನೆ ಬೇರೆ ಅಲ್ಲ. ಅತ್ತೆನೇ ಹೇಳಿದ್ದಾರೆ, ನಿನ್ ತವ್ರ ಮನೆ ಬೇರೆ ಅಲ್ಲ, ಈ ಮನೆ ಬೇರೆ ಅಲ್ಲ, ಎರಡು ಒಂದೇ ಅಂತ ಅನ್ಕೊಂತ. ನೀವು ನೋಡಿದ್ರೆ ಈ ಥರ ಮಾತಾಡ್ತೀರಾ. ಈ ಥರ ಸಣ್ಣ ಬುದ್ಧಿ ಮಾಡೋದನ್ನ ಬಿಡಿ. ಕೊನೆಗೂ ಪ್ರಿಯಾ ತನ್ನ ತವ್ರ ಮನೆಗೋಸ್ಕರ ಒಂದು 8-10 ಸಾವಿರ ರೂಪಾಯಿದು ಸಾಮಾನ ತಗೊಂಡು ಕಳ್ಸ್ಕೊಡ್ತಾಳೆ. ಸುಮಂಗಂತೂ ಇದನ್ನೆಲ್ಲ ನೋಡಿ ತುಂಬಾನೇ ಕೋಪ ಬರುತ್ತೆ. ಆದ್ರೆ ಅವಳಿಗೆ ಇದನ್ನ ತಡಿಯಕ್ಕಂತೂ ಸಾಧ್ಯ ಆಗಲ್ಲ. ಇವಳಿಗೆ ಹೇಗೆಲ್ಲ ಅರ್ಥ ಮಾಡಿಸ್ಬೇಕು ಒಂದು ಗೊತ್ತಾಗಲ್ಲ. ಇವಳು ತವ್ರ ಮನೇಲಿ ಏನೋ ಸಮಸ್ಯೆ ಇದೆ, ಕಷ್ಟ ಇದೆ ಅಂದ್ರೆ ಕಳಿಸ್ಕೊಡ್ಲಿ, ಯಾರು ಬೇಡ ಅಂತಾರೆ. ಎಲ್ಲ ಆರಾಮಾಗಿದ್ದು ಈ ನಮ್ನಿ ತುಂಬಿ ತುಂಬಿ ಕಳಿಸ್ತಾಳೆ. ಅದನ್ನು ಏನ್ ಅಲ್ಪ ಸ್ವಲ್ಪನ ಮನೇಲಿ ಇರೋದನ್ನೆಲ್ಲ ಬಳದು ಕಳಿಸ್ತಾಳೆ. ಇದನ್ನೆಲ್ಲ ನೋಡಿ ಯಾರು ಸಹಿಸ್ಕೊಳಕ್ಕಾಗುತ್ತೆ? ಪಾಪ ನಮ್ಮ ಮನೆ ಗಂಡು ಮಕ್ಕಳು ಮನೆಗೋಸ್ಕರ ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ತಾರೆ, ಆದ್ರೆ ಇವಳು ಎಲ್ಲದನ್ನು ಗುಡಿಸಿ ಗುಂಡಾಂತರ ಮಾಡ್ತಾ ಇದ್ದಾಳೆ. ಛೇ, ನಂಗಂತೂ ಮನೆಗೆ ಬಂದ್ರೂ ಸಮಾಧಾನ ಆಗ್ತಿಲ್ಲ. ಬರೀ ಆ ಪ್ರಿಯಾ ನಡ್ಕೊಳ್ಳೋ ರೀತಿನೇ ನನ್ನ ತಲೆಯಲ್ಲಿ ಕೊರೀತಾ ಇದೆ. ಏನ್ ಮಾಡೋದು? ಅತ್ತೆನೂ ಅವಳು ಸಪೋರ್ಟ್ ಆಗೇ ಮಾತಾಡ್ತಾರೆ, ನಾನು ಹೇಳೋದನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಸುಮಾ, ಏನಮ್ಮ ಏನ್ ಗೊಣ ಗೊಣ ಅಂತಿದ್ಯಾ? ಅತ್ತೆ, ನಿಮ್ ಚಿಕ್ಕ ಸೊಸೆಗೆ ನಮ್ಮ ಮನೆನ ಗುಡಿಸಿ ಗುಂಡಾಂತರ ಮಾಡೋವರೆಗೂ ಸಮಾಧಾನ ಇಲ್ಲ ಅನ್ಸುತ್ತೆ. ಅಲ್ಲ ಅತ್ತೆ, ನಮ್ ತವ್ರ ಮನೆಗೆ ಏನೋ ಅಲ್ಪ ಸ್ವಲ್ಪ ಸಹಾಯ ಮಾಡಿದ್ರೆ ಅದು ತಪ್ಪ? ಸಹಾಯ ಮಾಡೋದು ತಪ್ಪಲ್ಲ, ಆದ್ರೆ ಸಹಾಯ ಮಾಡೋ ನೆಪದಲ್ಲಿ ತನ್ನ ಮನೆನ ಪೂರ್ತಿ ಬರ್ಬಾದ್ ಮಾಡೋದನ್ನ ಯಾರು ಒಪ್ಪಲ್ಲ.
ಆ ಥರ ಎಲ್ಲ ಏನೂ ಆಗಲ್ಲ ಸುಮ್ಮ, ನೀನ್ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ. ಈಗಿದ್ದೆಲ್ಲ ಬಿಡು, ನಡಿ ಹೋಗಿ ಒಳ್ಳೆ ಶುಂಠಿ ಟೀ ಮಾಡ್ಕೊಂಡ್ ಬಾ, ಇಬ್ರು ಕೂತ್ಕೊಂಡು ಕುಡಿಯೋಣ. ಹೀಗೆ ಹೇಳಿ ಅತ್ತೆ ಅಲ್ಲಿಂದ ಹೊರಟೋಗ್ತಾಳೆ. ಪಾಪ ಸುಮಾಗಂತೂ ಇದನ್ನೆಲ್ಲ ಹೇಗ್ ತಡೆಯೋದು ಅಂತಾನೆ ಗೊತ್ತಾಗಲ್ಲ.
ಏನಾಯ್ತು ಅದಕ್ಕೆ? ಯಾಕೋ ಒಂಥರ ಇದ್ದೀರಾ, ಏನೋ ತುಂಬ ಟೆನ್ಷನಲ್ಲಿರೋ ಥರ ಇದೆ. ಏನು ವಿಷಯ ಅಂತ ಹೇಳಿ ಅದಕ್ಕೆ.
ರಘು, ನಿಮ್ಗೆ ಮನೇಲಿ ಏನಾಗ್ತಾ ಇದೆ ಅಂತ ಅರ್ಥ ಆಗ್ತಿಲ್ವಾ?
ಯಾಕದ್ಕೆ, ಯಾಕೆ ಕೇಳ್ತಿದ್ದೀರಾ?
ಈ ಮನೇಲಿ ನಿಮ್ ಲ್ಯಾಪ್ಟಾಪ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ನಿಮ್ಗೆ ಸಂಬಂಧಪಟ್ಟಿರೋ ಯಾವುದೇ ವಸ್ತು ಆಗಿರ್ಬೋದು, ಮನೇಲಿರೋ ರೇಷನ್ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಪ್ರತಿಯೊಂದನ್ನು ಪ್ರಿಯಾ ತನ್ನ ತವ್ರ ಮನೆಗೆ ಕಳಿಸ್ಕೊಡ್ತಾ ಇದ್ದಾಳೆ. ನಾನು ತವ್ರ ಮನೆಗೆ ಏನೋ ಕೊಡೋದು ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಆದ್ರೆ ಇವಳ್ದು ಮಿತಿ ಮೀರ್ತಾ ಇದೆ. ಮನೇಲಿ ಏನೂ ಉಳಿಸ್ತಾ ಇಲ್ಲ, ಆ ನಮ್ನಿ ಎಲ್ಲದನ್ನು ಕಳಿಸ್ಕೊಡ್ತಾ ಇದ್ದಾಳೆ. ಬಂಗಾರ ತಗೊಳಕ್ ಹೋದ್ರೆ ಅದ್ರಲ್ಲೂ ತನ್ನ ತವ್ರ ಮನೆಯವ್ರಿಗೆ ಪರ್ಚೇಸ್ ಮಾಡ್ತಾಳೆ, ಮನೆಗೆ ರೇಷನ್ ತಗೊಳಕ್ ಹೋದ್ರೆ ಅದ್ರಲ್ಲೂ ಅರ್ಧ ಮುಕ್ಕಾಲ್ ದುಡ್ಡು ಪೂರ್ತಿ ಅವ್ರ ಮನೆಯವ್ರಿಗೇನೆ ಹಾಕಿರ್ತಾಳೆ.
ಅದಕ್ಕೆ ನಾನು ಇದು ಯಾವುದನ್ನು ಗಮನಿಸಿಲ್ಲ ಅಂತ ಮಾಡಿದ್ದೀರಾ? ನನ್ನ ಗಮನಕ್ಕೂ ಎಲ್ಲ ಬರ್ತಾ ಇದೆ. ಆದರೆ ಏನು ಮಾಡೋದು ಹೇಳಿ? ನಾನು ಅವಳಿಗೆ ಎಷ್ಟೋ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡಿದ್ದೀನಿ, ಆದರೆ ಅವಳಿಗೆ ಏನು ಹೇಳಿದ್ರೂ ತಲೆಗೆ ಹೋಗಲ್ಲ. ನನಗೂ ಸಾಕಾಗಿ ಹೋಗಿದೆ. ನೀವೇ ಏನಾದರೂ ಮಾಡಿ ಅದಕ್ಕೆ, ನೀವೇ ಹೇಗಾದರೂ ಮಾಡಿ ಅವಳಿಗೆ ಅರ್ಥ ಮಾಡಿಸಿ.
ಅಲ್ಲ ರಘು, ಏನೋ ಅಲ್ಪ ಸ್ವಲ್ಪ ಆದ್ರೆ ನಾನು ಏನು ಹೇಳಲ್ಲ, ಆದ್ರೆ ನಮ್ಮನೇಲೆ ರೇಷನ್ ಖಾಲಿ ಆಗ್ತಿರತ್ತೆ ಅಂತ ಅನ್ಕೊಳ್ಳಿ, ಇಲ್ಲೇ ಏನೂ ಇಲ್ಲ ಅನ್ನೋದನ್ನು ಯೋಚನೆ ಮಾಡದೆ ಇರೋ ಬರೋದನ್ನೆಲ್ಲ ತುಂಬ ಕಳಿಸ್ತಿರ್ತಾಳೆ. ಬಂಗಾರ ತಗೊಳಕ್ ಹೋದ್ರೆ ಅದನ್ನು ತಗೊಳ್ತಾಳೆ. ಏನ್ ಹೇಳ್ಬೇಕು ಇದಕ್ಕೆ ಅಂತಾನೆ ಅರ್ಥ ಆಗಲ್ಲ.
ಹೌದದ್ಕೆ ಏನು ಹೇಳೋದು ಹೇಳಿ? ಮೊನ್ನೆ ಇನ್ನೊಂದು ಹೊಸ ವಾಚ್ ತೊಗೊಂಡಿದ್ದೆ, ಅದನ್ನು ಅವಳು ತಮ್ಮನಿಗೆ ಕೊಟ್ಟು ಕಳಿಸಿದ್ಲು. ಆಮೇಲೆ ಕಾಸ್ಟ್ಲಿದೊಂದು ಸ್ಪೆಕ್ ತೊಗೊಂಡು ಬಂದಿದ್ದೆ, ಅದನ್ನು ಅವಳು ತಮ್ಮನಿಗೆ ಕೊಟ್ಲು. ಆಮೇಲೆ ಮೊನ್ನೆ ತಾನೇ ಹೊಸ ಮೊಬೈಲ್ ತೊಗೊಂಡೆ, ಆ ಮೊಬೈಲ್ನೂ ಅವಳು ತಮ್ಮನಿಗೆ ತೊಗೊಂಡೋಗಿ ಕೊಟ್ಟಿದ್ದಾಳೆ. ಏನು ಮಾಡ್ಬೇಕು ಹೇಳಿ ಇದಕ್ಕೆ?
ಇಲ್ಲ ರಘು, ಇದನ್ನೆಲ್ಲ ಕೇಳ್ತಿದ್ರೆ ಇದು ಸಾಧಾರಣ ಸಮಸ್ಯೆ ಅಂತ ನನಗನ್ನಿಸ್ತಾ ಇಲ್ಲ, ಇದು ಗಂಭೀರವಾದ ಸಮಸ್ಯೆನೆ. ಇನ್ಮೇಲೆ ಅವಳು ಹೇಗೆ ಪ್ರೀತಿಯಿಂದ ತನ್ನ ತವ್ರ ಮನೆಗೆ ಇಷ್ಟೆಲ್ಲ ಕಳ್ಸ್ಕೊಡ್ತಾಳೋ ಅದೇ ರೀತಿ ನಾನು ನನ್ನ ತವ್ರ ಮನೆಗೆ ಪ್ರೀತಿಯಿಂದ ಎಲ್ಲದನ್ನು ಕಳ್ಸ್ಕೊಡೋಕೆ ಶುರು ಮಾಡ್ತೀನಿ. ಆವಾಗ ಗೊತ್ತಾಗತ್ತೆ. ಒಂದು 4-5 ದಿನ ಕಳೆದ್ಮೇಲೆ ಸುಮಾ ಕೂಡ ತನ್ನ ತವ್ರ ಮನೆಗೆ ಕಳ್ಸ್ಕೊಡೋಕ್ಕೋಸ್ಕರ ತುಂಬಾ ಸಾಮಾನುಗಳನ್ನ ಪ್ಯಾಕ್ ಮಾಡ್ತಾ ಇರ್ತಾಳೆ. ಅಕ್ಕ, ಇದೇನ್ ಮಾಡ್ತಿದ್ದೀರಾ? ಏನಿಲ್ಲ ಪ್ರಿಯಾ, ನೀನ್ ಹೇಗೆ ಪ್ರೀತಿಯಿಂದ ನಿನ್ನ ತವ್ರ ಮನೆಗೆ ಇಲ್ಲಿಂದ ಸಾಮಾನೆಲ್ಲ ಕಳಿಸ್ಕೊಡ್ತೀಯಲ್ವಾ, ಅದೇ ರೀತಿ ನಾನು ನನ್ನ ತವ್ರ ಮನೆಗೆ ಪ್ರೀತಿಯಿಂದ ಕಳಿಸ್ಕೊಡೋಣ ಅಂತ. ಏನಿಲ್ಲ, ಇದರಲ್ಲಿ ಒಂದಷ್ಟು ಕಾಳು, ಬೇಳೆ, 1-2-3 kg ತುಪ್ಪ, ಆಮೇಲೆ ಅಮ್ಮ, ನಮ್ಮ ಅತ್ತಿಗೆ, ನನ್ನ ತಮ್ಮ ಎಲ್ಲರಿಗೂ ಹೊಸ ಬಟ್ಟೆ, ಮತ್ತು ಇನ್ನೂ ಏನೇನೋ ಇದೆ. ಆದರೂ ಅಕ್ಕ, ಇಷ್ಟೊಂದೆಲ್ಲ ಸಾಮಾನು ಅಂದರೆ ತುಂಬ ಜಾಸ್ತಿ ಆಯ್ತಲ್ವಾ? ಇಷ್ಟು ಸಾಮಾನಲ್ಲಿ ನಮ್ಮನೆ ಹೆಚ್ಚು ಕಮ್ಮಿ ಒಂದು 3-4 ತಿಂಗಳಾದ್ರೂ ನಡೆಸ್ಬೋದು. ಅಯ್ಯೋ, ಕಳಿಸಿದ್ರೆ ಏನಾಯ್ತು ಇವಾಗ? ನಮಗ್ ಬೇಕಾದ್ರೆ ನಾವು ಮತ್ತೆ ತಗೊಂಡ್ ಬಂದ್ರೆ ಆಯ್ತಪ್ಪ. ಅಷ್ಟಕ್ಕೂ ನಮ್ಮನೇಲಿ ಹಣಕ್ಕೆ ಏನ್ ಕೊರತೆ ಅಲ್ವಾ? ಆಮೇಲೆ ಇನ್ನೊಂದು ವಿಷಯ, ನೀನ್ ನಿನ್ ತವ್ರ ಮನೆಗೆ ಅಷ್ಟೊಂದೆಲ್ಲ ಕಳಿಸ್ಕೊಡುವಾಗ ನಾನು ಇಷ್ಟಾದ್ರೂ ಕಳಿಸ್ಬಾರ್ದಾ? ನೀನ್ ಯಾವಾಗ್ಲೂ ಹೇಳೋ ಹಾಗೆ ನನ್ನ ತವ್ರ ಮನೆ, ನನ್ನ ಗಂಡನ ಮನೆ ಎಲ್ಲ ಒಂದೇ. ಹಾಗಾಗಿ ನನ್ನ ಗಂಡನ ಮನೇಲಿರೋ ಎಲ್ಲ ವಸ್ತು ಸಾಮಾನು ನನ್ನ ತವ್ರ ಮನೆಗೆ ಸೇರಿದ್ದು. ಅದ್ ಸರಿ ಅಕ್ಕ, ಆದ್ರೆ ಈ 3 kg ತುಪ್ಪ ನಾನು ನಿನ್ನೆ ತಾನೇ ತಗೊಂಡ್ ಬಂದಿದ್ದೆ. ಅದೇ ಅದೇ ಪ್ರಿಯಾ, ನೀನವತ್ತು ಒಂದು ಮೈಕ್ರೋವೇವ್ನ ನಿನ್ ತವ್ರ ಮನೆಗೆ ಕಳ್ಸ್ಕೊಟ್ಟೆ ಅಲ್ವಾ, ಅದನ್ನ ತಂದಿದ್ದು ನನ್ ಗಂಡ. ಅದಕ್ಕೆ ನಾನು ನನ್ನ ಮೈದ್ನ ಅಂದ್ರೆ ನಿನ್ ಗಂಡ ತಂದಿರೋ ಸಾಮಾನನ್ನ ನನ್ನ ತವ್ರ ಮನೆಗೆ ಯಾಕೆ ಕಳಿಸ್ಬಾರ್ದು ಅಂತ ಯೋಚನೆ ಮಾಡಿದೆ. ನಾನ್ ಮಾಡ್ತಿರೋದು ಸರಿಯಾಗಿದೆ ಅಲ್ವಾ? ನಿನಗೂ ಖುಷಿ ಆಯ್ತು ತಾನೆ? ಸುಮಾ ಮಾತಿಗೆ ಪ್ರಿಯಾ ಹತ್ರ ಯಾವ ಉತ್ತರನೂ ಇರಲ್ಲ. ಅಯ್ಯೋ ದೇವ್ರೆ, ಈ ಸುಮಾ ಅಕ್ಕ ಮನೇಲಿರೋ ಎಲ್ಲ ಸಾಮಾನನ್ನು ತುಂಬಿ ತುಂಬಿ ತವ್ರ ತವ್ರ ಮನೆಗೆ ಕಳ್ಸ್ಕೊಡ್ತಾ ಇದ್ದಾರೆ. ಹೀಗೆ ಮಾಡ್ತಾ ಮಾಡ್ತಾ ಮುಂದೊಂದಿನ ಈ ಮನೇನೂ ಅವರು ತಮ್ಮ ತವ್ರ ಮನೆಯವ್ರ ಹೆಸರಿಗೆ ಬರ್ದ್ಬಿಟ್ರೆ. ಹೀಗೆ ಸುಮಾ ಕೂಡ ಮನೇಲಿರೋ ವಸ್ತುಗಳನ್ನೆಲ್ಲ ತನ್ನ ತವ್ರ ಮನೆ ಕಳ್ಸೋಕ್ ಶುರು ಮಾಡಿರ್ತಾಳೆ. ಆದ್ರೆ ಒಂದು ದಿನ ಅಂತೂ ಸುಮಾ ಮಾಡ್ತಾ ಇರೋದು ಪ್ರಿಯಾಗೆ ಅತಿ ಅನ್ಸ್ಬಿಡುತ್ತೆ. ಅಕ್ಕ, ಏನಿದು ಇಷ್ಟೊಂದೆಲ್ಲ ವಸ್ತುಗಳನ್ನ ಪ್ಯಾಕ್ ಮಾಡಿಟ್ಟಿದ್ದೀರಲ್ಲ? ಏನ್ ಬಹಳ ವಸ್ತು ಇಲ್ಲ ಪ್ರಿಯಾ, ಸ್ವಲ್ಪ ಅಷ್ಟೇ. ಏನಿದೆ ಇಲ್ಲ ಅಂಥದ್ದು? ಇದೊಂದು ಗ್ಯಾಸ್ ಸ್ಟವ್, ಆಮೇಲೆ ಅದೊಂದು ಮಿಕ್ಸರು, ಆಮೇಲೆ ಇಲ್ಲೊಂದು ಟಿವಿ, ವಾಷಿಂಗ್ ಮಷೀನು, ಆಮೇಲೆ ಒಂದು ಫ್ರಿಡ್ಜ್, ಆಮೇಲೆ ಆ ಬ್ಯಾಗ್ನಲ್ಲಿ ಸ್ವಲ್ಪ ಹೊಸ ಬಟ್ಟೆ, ಕೆಲವೊಂದು ಒಡವೆ ಇದೆ ಅಷ್ಟೇ. ಇಷ್ಟೇ ಇರೋದು, ಜಾಸ್ತಿ ಏನಿಲ್ಲ. ಏನಕ್ಕ ಒಡವೆನೂ ಇದೆಯಾ? ಯಾವ ಒಡವೆ? ತೋರಿಸಿ ಒಂದ್ಸಲ. ಸುಮಾ ಒಡವೆನ ತೆಗೆದು ತೋರಿಸ್ತಾಳೆ. ಅಕ್ಕ, ಈ ನೆಕ್ಲೆಸ್ನ ನನ್ನ ತವ್ರ ಮನೆಯವರು ನಿಮಗೂ ಅತ್ತೆಗೂ ಸೇರಿ ಕೊಟ್ಟಿದ್ದಲ್ವಾ? ಇದನ್ನ ನೀವ್ಯಾಕೆ ನಿಮ್ ತವ್ರ ಮನೆ ಕಳ್ಸ್ಕೊಡ್ತಾ ಇದ್ದೀರಾ? ನೀವ್ ಇದನ್ನ ನಿಮ್ ತವ್ರ ಮನೆ ಕಳ್ಸಕ್ ಹೇಗ್ ಸಾಧ್ಯ? ಯಾಕೆ ಸಾಧ್ಯ ಇಲ್ಲ ಪ್ರಿಯಾ? ನೀನು ಅತ್ತೆ ಕೊಟ್ಟಿರೋ ಹಣದಲ್ಲಿ ನಿನ್ ತಂಗಿಗೆ ಒಡವೆ ತಗೊಂಡು ಕೊಡಿಸ್ಬೋದಾದ್ರೆ ನಾನು ಯಾಕೆ ಇದನ್ನ ನನ್ನ ತವ್ರ ಮನೆಗೆ ಕೊಡಬಾರ್ದು? ಆದ್ರೆ ಅಕ್ಕ, ಅದು ಏನೋ ಚಿಕ್ಕದ್ ತಕೊಟ್ಟಿದ್ದೆ, ಆದ್ರೆ ಇದು ಸ್ವಲ್ಪ ಜಾಸ್ತಿ ಆಯ್ತು. ಇಲ್ಲ ಇಲ್ಲ ಪ್ರಿಯಾ, ಅದು ಹೇಗ್ ಜಾಸ್ತಿ ಆಗುತ್ತೆ? ತವ್ರ ಮನೆಗೆ ನಮ್ ಗಂಡನ ಮನೆಯಿಂದ ಏನ್ ಬೇಕಿದ್ರು ಕಳಿಸ್ಕೊಡ್ಬೋದು. ಗಂಡನ ಮನೆಯಲ್ಲಿ ಏನಿದ್ರು ಇಲ್ಲ ಅಂದ್ರು ಎಲ್ಲದನ್ನು ತಗೊಂಡು ನಾವು ತವ್ರ ಮನೆ ಕಳಿಸ್ಕೊಡ್ಬೋದಪ್ಪ, ಅದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ತವರು ಮನೆಗೆ ಇಷ್ಟೊಂದು ಪ್ರೀತಿ ತೋರ್ಸೋದನ್ನ ನಾನು ಕಲ್ತಿದ್ದೆ ನಿನ್ನಿಂದ. ನೀನ್ ಅಷ್ಟೊಂದೆಲ್ಲ ತವ್ರ ಮನೆ ಕಳಿಸ್ಕೊಡುವಾಗ ನಾನು ಯಾಕೆ ಕಳಿಸ್ಕೊಡ್ಬಾರ್ದು ಅಲ್ವಾ? ನೀನ್ ಕಳಿಸ್ಕೊಡುವಾಗ ನಿನಗೆ ಅದ್ಯಾವುದು ಜಾಸ್ತಿ ಆಯ್ತು ಅಂತ ಅನ್ನಿಸ್ತಾ ಇರ್ಲಿಲ್ಲ. ಅದೇ ನಾನ್ ಕಳಿಸ್ಕೊಡುವಾಗ ನೋಡು ನಿನಗೆ ಹೇಗೆ ಅನಿಸ್ತಾ ಇದೆ. ಸುಮಾ ಯಾಕೆ ಹೀಗೆ ಮಾತಾಡ್ತಾ ಇದ್ದಾಳೆ, ಯಾಕೆ ಹೀಗೆ ನಡ್ಕೋತಾ ಇದ್ದಾಳೆ ಅಂತ ಪ್ರಿಯಾಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಅಕ್ಕ, ನಾನಿವತ್ತು ನಿಮ್ಮ ಹತ್ರ ಒಂದು ಮಾತು ಹೇಳ್ತೀನಿ. ಅಕ್ಕ, ನಾನು ಇನ್ಮೇಲೆ ನನ್ನ ತವ್ರ ಮನೆಗೆ ಇಲ್ಲಿಂದ ಏನೂ ಕಳ್ಸಕ್ಕೆ ಹೋಗಲ್ಲ. ನಿಜ ಅಂದರೆ ನನ್ನ ತವ್ರ ಮನೆಗೇನೂ ಅವಶ್ಯಕತೆ ಇಲ್ಲ, ಅವ್ರ ಹತ್ರ ಎಲ್ಲದೂ ಇದೆ. ಆದರೂ ನಾನು ಕಳಿಸ್ಕೊಡ್ತಾ ಇದ್ದೆ. ಆವಾಗೆಲ್ಲ ನಿಮಗೆ ಹೇಗೆ ಅನಿಸ್ತಿತ್ತು ಅನ್ನೋದು ನನಗೆ ಈಗ ಅರ್ಥ ಆಗ್ತಿದೆ. ಇಲ್ಲ ಅಕ್ಕ, ಇನ್ಮೇಲೆ ನಾನು ಆ ಥರ ಎಲ್ಲ ಮಾಡಲ್ಲ. ಆದರೆ ಅಕ್ಕ, ಮೊನ್ನೆ ಒಂದು ಹೊಸ ಲ್ಯಾಪ್ಟಾಪ್ನ ನಿಮ್ಮ ತವ್ರ ಮನೆಗೆ ಕಳಿಸ್ಕೊಟ್ರಲ್ಲ, ಅದೊಂದನ್ನ ಪ್ಲೀಸ್ ವಾಪಸ್ ಇಸ್ಕೊಳ್ಳಿ. ಯಾಕಂದರೆ ಅದನ್ನು ರಘು ಅವರು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಬಂದಿರೋ ಇನ್ಸೆಂಟಿವ್ ಹಣದಲ್ಲಿ ತಗೊಂಡಿದ್ದು. ಹಾಗಾಗಿ ಅಂತೂ ಇಂತೂ ನಿನಗೆ ಬುದ್ಧಿ ಬಂತಲ್ಲ, ಎಲ್ಲ ಅರ್ಥ ಆಯ್ತಲ್ಲ ನನಗೆ, ಅಷ್ಟೇ ಸಾಕು. ಸರಿ ಆಯಿತು ಬಿಡು, ವಾಪಸ್ ಇಸ್ಕೋತೀನಿ. ಅಷ್ಟೇ ಅಲ್ಲ, ನಾನು ಇಲ್ಲಿವರೆಗೂ ಯಾವ ಸಾಮಾನನ್ನು ನನ್ನ ತವ್ರ ಮನೆಗೆ ಕಳಿಸ್ಕೊಟ್ಟಿಲ್ಲ. ನಿನ್ನ ಎದುರಿಗೆ ಮಾತ್ರ ಹಾಗೆ ತೋರಿಸ್ಕೊಳ್ತಾ ಇದ್ದೆ. ಎಲ್ಲದೂ ಇಲ್ಲೇ ಸ್ಟೋರ್ ರೂಮಲ್ಲಿದೆ, ಹೋಗಿ ನೋಡು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.